ಎಲ್ರಿಗೂ ನಮಸ್ಕಾರ. ನಾನು ಅನ್ಸೂಯ, anulokha yoga and wellness ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಮ್ಮ ಇಂದಿನ ವಿಷಯ ಸೊಂಟದ ಕೆಳಗೆ ಅಂದ್ರೆ hip mobility and flexibility, ಅಂದ್ರೆ ಹಿಪ್ ಸುತ್ತ ಬರೋ ಚಲನತೆ ಹಾಗೂ ಸಡಿಲತೆ ಬಗ್ಗೆ ಇವತ್ತಿನ ವಿಷಯ ಮಾತಾಡೋಣ. ಹಾಗೆ ಕೆಲವೊಂದು ಸ್ಟ್ರೆಚಸ್ ಕೂಡ ನೋಡೋಣ. ನಮ್ಮ ಫ್ಲೆಕ್ಸಿಬಿಲಿಟಿ, ಮೊಬಿಲಿಟಿ ಇನ್ಕ್ರೀಸ್ ಮಾಡಬೇಕಾದ್ರೆ ಈಸಿಯಾಗಿ, ಸಿಂಪಲ್ ಆಗಿ ಎಲ್ಲರೂ ಫಾಲೋ ಮಾಡೋ ಸ್ಟ್ರೆಚಸ್ ಯಾವುದು ಅಂತ ಕೂಡ ಇವತ್ತು ನಾವು ನೋಡೋಣ. ಓಕೆ, ವಿಷಯಕ್ಕೆ ಬರೋಣ. ನಮ್ಮ ಹಿಪ್ ಮೊಬಿಲಿಟಿ ಅಂಡ್ ಫ್ಲೆಕ್ಸಿಬಿಲಿಟಿ ಯಾಕೆ ಅಲ್ಲಿ ಚಲನತೆ ಹಾಗೂ ಸಡಿಲತೆ ಇರೋಲ್ಲ, ಯಾಕೆ ನಾವಲ್ಲಿ ಫ್ಲೆಕ್ಸಿಬಿಲಿಟಿ ಸ್ಟ್ರೆಚಸ್ ಅಥವಾ ಮೊಬಿಲಿಟಿ ಎಕ್ಸಸೈಸಸ್ ಯಾವುದು ದಿನನಿತ್ಯ ಫಾಲೋ ಮಾಡಲ್ಲ, ಹಾಗಾಗಿ ಅಲ್ಲಿ ನಮಗೆ ಸ್ವಲ್ಪ ಲೆಸ್ ಇನ್ ಫ್ಲೆಕ್ಸಿಬಿಲಿಟಿ ಹಾಗೆ ಮೊಬಿಲಿಟಿ ಕೂಡ ಅಲ್ಲಿ ಕಮ್ಮಿ ಇರುತ್ತೆ. ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ಇನ್ಕ್ರೀಸ್ ಆಗುತ್ತೆ ನಮ್ಮ ಫ್ಲೆಕ್ಸಿಬಿಲಿಟಿ ಅಂಡ್ ಮೊಬಿಲಿಟಿ. ಓಕೆ, ಉದಾಹರಣೆ, ಈಗ ನಾವು ಸೋಫಾ ಮೇಲೆ ಈಸಿಯಾಗಿ ಕುತ್ಕೊಳ್ತೀವಿ, support ಬೇಕಾಗಿಲ್ಲ, ಆರಾಮಾಗಿ ಹಿಪ್ನ ಕೆಳಗಡೆ ಹಾಕ್ಬಿಡ್ತೀವಿ. ಅದೇ ನಾವು ಮ್ಯಾಟ್ ಮೇಲೆ ಕೆಳಗಡೆ ಕೂರ್ಬೇಕಾದ್ರೆ ಏನ್ ಮಾಡ್ತೀವಿ, ಒಂದು support ಸಿಸ್ಟಮ್, ಒಂದು ಗೋಡೆ ಅಥವಾ ನಾವು ಕೆಳಗಡೆ ಕೂರ್ಬೇಕಂದ್ರೆ ಮೊದಲು ಕೈ ಕೆಳಗಡೆ ಇಟ್ಟೋ ಇಲ್ಲ ಮಂಡಿ ಕೆಳಗಡೆ ಇಟ್ಟೋ ಹಾಗೆ ನೆಕ್ಸ್ಟ್ ಹಿಪ್ನ ಕೆಳಗಡೆ ಹಾಕ್ಬೇಕು ಅಂತ ಅನ್ಕೋತೀವಿ. ಈಗ ಮಂಡಿ ಸಹಾಯ ಇಲ್ಲದೆ, ಕೈ ಸಹಾಯ ಇಲ್ಲದೆ ಎಷ್ಟು ಜನ, ಎಷ್ಟು ಮಂದಿ ನಾವು ಕೆಳಗಡೆ ಕೂತು ಹಾಗೆ ಮೇಲೆದೇಳೋದಕ್ಕೆ ಸಾಧ್ಯ? ಹೇಗೆ? ಈಗ ಕಾಲ್ಗಳನ್ನ ಮರ್ಚಿ ಯಾವುದು ಸಹಾಯ ಇಲ್ಲದೆ ನಿಧಾನವಾಗಿ ಕೆಳಗಡೆ ಕೂತು ಹಾಗೆ ಯಾವುದೇ ಸಹಾಯ ಇಲ್ಲದೆ ಮೇಲೆ ಬರೋದಕ್ಕಾಗತ್ತಾ? ಎಷ್ಟು ಜನ ಇದನ್ನ ಮಾಡೋದಕ್ಕೆ ಸಾಧ್ಯ? ಟೆಸ್ಟ್ ಮಾಡಿ, ನಿಮಗೆ ಗೊತ್ತಾಗತ್ತೆ ಮೊಬಿಲಿಟಿ, ಫ್ಲೆಕ್ಸಿಬಿಲಿಟಿ ನಿಮ್ಮ ಬಾಡಿಯಲ್ಲಿ ಇದೆಯಾ, ನಿಮ್ಮ ಹಿಪ್ಪಲ್ಲಿ ಇದೆಯಾ ಇಲ್ವಾ ಅಂತ. ಇಲ್ಲ ಅಂದ್ರೆ ದುಃಖಿಸೋ ಒಂದು ಪ್ರಮೇಯನೇ ಇಲ್ಲ. ಯಾಕೆ ಫ್ಲೆಕ್ಸಿಬಿಲಿಟಿನ ವಯಸ್ಸಿಂದ ನಾವು ಫಾಲೋ ಮಾಡಬೇಕು, ಇಲ್ಲ ಸ್ಟ್ರೆಚಸ್ನ ಈ ವಯಸ್ಸಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ. ಎನಿ ಏಜ್, ಯಾವ ಏಜ್ ಅಲ್ಲಾದ್ರೂ ಸರಿ, ಯಾವ ವಯಸ್ಸಲ್ಲಾದ್ರೂ ಸರಿ, ನಾವು ಎಕ್ಸಸೈಸಸ್ನ ಫಾಲೋ ಮಾಡಿದ್ರೆ ಸ್ವಲ್ಪ ದಿನದಲ್ಲೇ ಮೊಬಿಲಿಟಿ ಮತ್ತೆ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗೇ ಆಗುತ್ತೆ. ಬನ್ನಿ ಇವತ್ತು ಕೆಲವೊಂದು ಸಿಂಪಲ್ ಆಗಿ ಈಸಿಯಾಗಿ ಎಲ್ಲರೂ ಅದನ್ನ ಫಾಲೋ ಮಾಡಿ ಇಂಪ್ರೂವ್ ಹೇಗ್ ಮಾಡೋದು ಅಂತ ಕೆಲವೊಂದು ಎಕ್ಸಸೈಸಸ್, ಸ್ಟ್ರೆಚಸ್ನ ನೋಡೋಣ. ನಾವು ಚೇರ್ ಸಹಾಯ ಕೂಡ ತಗೋಬಹುದು, ಚೇರ್ ಇಲ್ದಲೆ ಗೋಡೆ ಸಹಾಯ ಕೂಡ ತಗೋಬಹುದು. It depends. ಸ್ವಲ್ಪ ಸೀನಿಯರ್ಸ್ ಆಗಿದ್ರೆ ಚೇರ್ ಸಹಾಯ ತಗೊಳ್ಳಿ. ಸೊ ಸ್ವಲ್ಪ ಮೂವ್ಮೆಂಟ್ ಅಲ್ಲಿ ನಿಮ್ಗೆ ಶೇಕ್ ಬ್ಯಾಲೆನ್ಸ್ ತಪ್ಪಿದ್ರೆ ಸೊ ಬ್ಯಾಲೆನ್ಸ್ ಸಿಗುತ್ತೆ. ಯೂತ್, ಮಧ್ಯ ಏಜ್ ಅವರು ಬ್ಯಾಲೆನ್ಸ್ ಮಾಡೋ ಪ್ರಯತ್ನ ಪಡಿ. ಬನ್ನಿ ನಮ್ಮ ಫಸ್ಟ್ ಸ್ಟ್ರೆಚ್ ಯಾವುದು ಅಂತ ನೋಡೋಣ. ಚೇರ್ ಸಹಾಯ ಸದ್ಯಕ್ಕೆ ತಗೊಳ್ತೀನಿ, ಸೊ that ಇದನ್ನ ಸೀನಿಯರ್ಸ್ ಕೂಡ ಫಾಲೋ ಮಾಡ್ಬೋದು. ಮೊದಲು ಕಾಲ್ಗಳನ್ನ ಮೊದಲು ಸ್ಟ್ರೆಚ್ ನಾವು ಮಲಾಸನ ಮಾಡೋಣ. ತುಂಬಾ ಕೆಳಗಡೆವರೆಗೂ ಹೋಗೋದು ಬೇಡ, ಅರ್ಧಕ್ ಮಾತ್ರ ಹೋಗಿ ಬರೋಣ. ಸೊ that ನಮ್ಮ ಸಡಿಲತೆ ಮಂಡಿ ಹಾಗೆ ನಮ್ಮ ಸೊಂಟ, ಅಂದ್ರೆ ನಮ್ಮ ಹಿಪ್, ಸೊಂಟದ ಕೆಳಭಾಗದಲ್ಲಿ ಸ್ವಲ್ಪ ಅಲ್ಲಿ ಎಕ್ಸಸೈಸಸ್ ನ ಮಾಡೋಣ. ನಾವು ಮೊದಲು ನಮ್ಮ ಕಾಲ್ಗಳನ್ನ ನಮ್ಮ ಭುಜದ ಅಳತೆಗೆ ಇಟ್ಕೊಳ್ತೀವಿ. ಇಟ್ಕೊಂಡು ಚೇರ್ನ ಸಹಾಯದಿಂದ ನಮ್ಮ ಕಾಲಿನ ಬೆರಳುಗಳನ್ನ ಸ್ವಲ್ಪ ಆಚೆ ಫೋಕಸ್ ಮಾಡ್ತೀನಿ. ಮೊದಲು ನಿಮ್ಗೆ ಈ ರೀತಿ ತೋರಿಸ್ತೀನಿ. ಕಾಲಿನ ಬೆರಳನ್ನ ಆಚೆ ತಗೊಳ್ತೀನಿ, ಮಂಡಿನ ಸ್ವಲ್ಪ ಸೈಡಲ್ಲಿ ಇಟ್ಟು ನಾನು ಕೆಳಗಡೆ ಹೋದಾಗ ಮಂಡಿ ಸ್ಟ್ರೇಟ್ ಆಗಿ ಬರಲ್ಲ, ಸ್ವಲ್ಪ ಮಂಡಿ ಆಚೆ ಓಪನ್ ಆಗುತ್ತೆ. ನಾವು ಇಂಡಿಯನ್ ಟಾಯ್ಲೆಟ್ಸ್ ಅಲ್ಲಿ ಹೇಗೆ ಕೂತ್ಕೊಳ್ತೀವೋ ಅದೇ ರೀತಿ ನಮ್ಮ ಮಲಾಸನ. ಮೊದಲೆಲ್ಲ ನಾವು ಕೂರ್ತಿದ್ವಿ, ಈಗ ಕೂರ್ತಾ ಇಲ್ಲ, ಅದಕ್ಕೆ ನಮ್ಮ ಮೊಬಿಲಿಟಿ ಕಮ್ಮಿ ಆಗಿದೆ. ಬನ್ನಿ, ಈಗ ಕೆಳಗಡೆ ಕೂರ್ಬೇಕಾದ್ರೆ ಮಂಡಿ ಸ್ವಲ್ಪ ಸೈಡ್ ಹೋಗಿ ನಮ್ಮ ಹಿಪ್ ಏನಾಗ್ತಿದೆ, ಕೆಳಗಡೆ ಬರ್ತಾ ಇದೆ. ಕೆಳಗಡೆ ಬಂದು ಹೀಗೆ ಹೋಗೋದೇ ಮಲಾಸನ, ಹೀಗೆ ಕುತ್ಕೊಳ್ಳೋದು ಮಲಾಸನ. ಇನಿಷಿಯಲ್ ಆಗಿ ಪ್ರಾಕ್ಟೀಸ್ ಮಾಡೋರ್ಗೆ ತುಂಬಾ ಕಷ್ಟ. ಸೊ ಯೋಚನೆ ಇಲ್ಲ, ಚೇರ್ ಸಹಾಯ ತಗೊಳ್ಳಿ. ಕಾಲಿನ ಅಳತೆ ನಿಮ್ಮ ಶೋಲ್ಡರ್ ವಿಡ್ತ್ಗೆ, ಭುಜದ ಅಳತೆಗೆ ಇಟ್ಕೊಂಡು ಚೇರ್ ಸಹಾಯದಿಂದ ನಿಧಾನವಾಗಿ ಸೊಂಟನ ಇಲ್ವರೆಗೂ ತಗೊಂಡು ಹೋಗಿ ಮಂಡಿನ ಆಚೆನೆ ತಗಿ ಇಟ್ಟು ನಿಧಾನವಾಗಿ ಮೇಲ್ ಬನ್ನಿ. ನೋಡಿ, ಹೀಗೆ ಮಂಡಿನ ಆಚೆ ತಗೊಂಡು ನಮ್ಮ ಸೊಂಟನ ಕೆಳಗಡೆ ಇಳಿಸ್ತಾ ಚೇರ್ ಸಹಾಯದಿಂದ ನಿಧಾನವಾಗಿ ಬನ್ನಿ. ಇದನ್ನೇ ನಾವು 10 ಬಾರಿ ಮಾಡೋಣ. ಬನ್ನಿ ಜೊತೆಗೆ ಮಾಡೋಣ. ಕಾಲ್ಗಳನ್ನ ಇಟ್ಕೊಳ್ಳಿ, ಚೇರ್ ಸಹಾಯ ತಗೊಳ್ಳಿ, ನಿಧಾನವಾಗಿ ಕೆಳಗಡೆ ಹೋಗಿ ಹಾಗೆ ಮೇಲಕ್ಕೆ ಬನ್ನಿ. 1, ತುಂಬಾ ಕೆಳಗಡೆ ಹೋಗೋ ಅವಶ್ಯಕತೆ ಇಲ್ಲ. 2, ಮೇಲ್ಗಡೆನೆ ಇರಿ. 3, 4. ಇಲ್ಲಿ ನಾವು ನಮ್ಮ ಮಂಡಿನ ಕೂಡ ನಾವು ಇಲ್ಲಿ ಎಕ್ಸಸೈಸ್ ಮಾಡ್ತಾ ಇದೀವಿ. ನಮ್ಮ ಹಿಪ್ ಮಾತ್ರ ಅಲ್ಲ, ಮಂಡಿ ಕೂಡ ಇಲ್ಲಿ ಎಕ್ಸಸೈಸ್ ಆಗ್ತಾ ಇದೆ. 6, ಕಂಟಿನ್ಯೂ ಮಾಡಿ. 7, 8, 9, very good. ಕೊನೆಯದಾಗಿ ಕೆಳಗಡೆ ಹೋಗಿ ಹಾಗೆ ನಿಧಾನವಾಗಿ ಮೇಲ್ ಬನ್ನಿ. ಸೊ ಹಿಪ್ ತುಂಬಾ ಅಗಲ ನಾವು ಮಾಡಕ್ ಹೋಗಿಲ್ಲ, ಸ್ವಲ್ಪ ಇಷ್ಟು ಮಟ್ಟಿಗೆ ನಾವು ಹೋದಾಗ ಏನಾಗ್ತಾ ಇದೆ, ಹೀಗೆ ಹೋಗ್ತಾ ಇಲ್ಲ, ಹೀಗೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಎಕ್ಸ್ಟೆಂಡ್ ಆಗ್ತಾ ಇದೆ. ಅಂದ್ರೆ ಫ್ಲೆಕ್ಸಿಬಿಲಿಟಿ, ಅಲ್ಲಿ ಸ್ವಲ್ಪ ಮೊಬಿಲಿಟಿನ ಇನ್ಕ್ರೀಸ್ ಮಾಡ್ತಾ ಇದೀವಿ, ಸಡಲತೆನ ಅಲ್ಲಿ ಹಾಕ್ತಾ ಇದೀವಿ. ಬನ್ನಿ ನಮ್ಮ ನೆಕ್ಸ್ಟ್ ಎಕ್ಸಸೈಸ್. ಚೇರ್ನ ಇಟ್ಕೊಳ್ಳಿ, ಸ್ಟ್ರೇಟಾಗಿ ನಿಂತ್ಕೊಳ್ಳಿ, ಬಗ್ಗಕ್ಕೆ ಹೋಗ್ಬೇಡಿ. ಸ್ಟ್ರೇಟಾಗಿ ನಿಂತ್ಕೊಂಡು ಈ ಕೈನ ಸೊಂಟದ ಮೇಲೆ ಇಟ್ಕೊಳ್ಳಿ. ಈಗ ನಾನು ನನ್ನ ಬಲಗಾಲ್ನ ಮೊದಲು ಶುರು ಮಾಡ್ತಾ ಇದ್ದೀನಿ. ಬಲಗಾಲ್ನ ಆಚೆ ಇಟ್ಕೊಂಡು ನಿಧಾನವಾಗಿ support ಕಂಪ್ಲೀಟ್ ಆಗಿ ಚೇರ್ ಮೇಲೆ, ಅಂದ್ರೆ ನಮ್ಮ ಭಾರನ ಕಂಪ್ಲೀಟ್ ಆಗಿ ಚೇರ್ ಮೇಲೆ ಹಾಕಿ ನಿಧಾನವಾಗಿ ನಮ್ಮ ಕಾಲ್ನ ಸೈಡ್ಗೆ ಲಿಫ್ಟ್ ಮಾಡೋಣ. ಲಿಫ್ಟ್ ಮಾಡಿದಾಗ ಮಂಡಿ ಮೇಲ್ ಬರಬಾರ್ದು, ಮಂಡಿ ಲಾಕ್ ಆಗಿರ್ಬೇಕು. ನಮ್ಮ ಫ್ಲೆಕ್ಸಿಬಿಲಿಟಿ, ಮೊಬಿಲಿಟಿ ನಾವು ನಮ್ಮ ಹಿಪ್ ತಗೊಳ್ತಾ ಇದೀವಿ. ಹಾಗಾಗಿ ಓಪನ್ ಮಾಡಿದಾಗ ಆದಷ್ಟು ಸ್ವಲ್ಪ ಮಂಡಿನ ಲಾಕ್ ಮಾಡಿರಿ. ಇಲ್ವರ್ಗೂ ಹೋಗ್ಲಿ ಪರವಾಗಿಲ್ಲ, ಇಲ್ವರ್ಗೂ ಹೋಗ್ಬೇಕು ಅಂತ ಏನೂ ಇಲ್ಲ. ಎಲ್ವರ್ಗೂ ಆಗುತ್ತೋ ಅಲ್ವರ್ಗೂ ಲಿಫ್ಟ್ ಮಾಡಿ ಡ್ರಾಪ್ ಮಾಡಿ. ವೆರಿ ಗುಡ್, ಕಮಾನ್, ಜೊತೆಗೆ ಮಾಡೋಣ. 1, 2, 3, very good, 4, 5, 6, 7, 8, 9. Finish ಮಾಡಿ. ನಿಮ್ಮ ಲಾಸ್ಟ್ ಕೌಂಟ್. ಹಾಗೆ ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್ ಮಾಡಿ. ನಮ್ಮ ಇನ್ನೊಂದು ಕಾಲ್ ಕಡೆಗೆ ಹೋಗೋಣ. ಅದನ್ನು ಕೂಡ ಅದೇ ಸಮಕ್ಕೇನೆ ಲೆಗ್ ಲಿಫ್ಟಿಂಗ್ ಮಾಡೋಣ. ಸೊ ನಿಮ್ಮ ಭಾರ ಕಂಪ್ಲೀಟ್ ಆಗಿ ಚೇರ್ ಮೇಲೆ ಹಾಕಿ, ಕೈನ ಸೊಂಟದ ಮೇಲೆ ಇಟ್ಕೊಂಡು ಪೊಸಿಷನ್ ಹೋಲ್ಡ್ ಮಾಡಿ ನಿಧಾನವಾಗಿ ಇವಾಗ ಎಡಗಾಲ್ನ ಲಿಫ್ಟ್ ಮಾಡ್ತಾ ಬರೋಣ. 1, 2, 3, 4, good, 5, 6, 7, 8, 9. ಕೊನೆಯದಾಗಿ ಲಾಸ್ಟ್ ಕೌಂಟ್ ಫಿನಿಶ್ ಮಾಡಿ, ರಿಲ್ಯಾಕ್ಸ್ ಮಾಡಿ. ಸ್ವಲ್ಪ ಬ್ರೀದಿಂಗ್ ಏನಾದ್ರೂ ಅಪ್ ಅಂಡ್ ಡೌನ್ ಆಗ್ತಾ ಇದೆ ಅಂತ ಅನ್ಸಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ, ನೀರು ಕುಡೀರಿ, ಮತ್ತೆ ನಿಮ್ಮ ನೆಕ್ಸ್ಟ್ ವರ್ಕೌಟ್ ಮಾಡಿ. ನಾವು 10 ಸಲ ಮಾಡ್ತಾ ಇದೀವಿ. ಇದನ್ನ ದಯವಿಟ್ಟು 10 ಸಲ ಅಂತ ಬ್ರೇಕ್ ಮಾಡಿ ಬ್ರೇಕ್ ಮಾಡಿ 3 ಸಲ ಮಾಡಿ. ಇನ್ಕ್ರೀಸ್, ಇಂಪ್ರೂವ್ ಎಲ್ಲಾನು ಜಾಸ್ತಿ ಆಗುತ್ತೆ. ಬನ್ನಿ, ನನ್ನ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ನೆಕ್ಸ್ಟ್ ಎಕ್ಸಸೈಸ್ ಆರ್ ಸ್ಟ್ರೆಚಸ್ ಯಾವುದು ಅಂತ ನೋಡೋಣ. ಈಗ ಮತ್ತೆ ನಾನು ಚೇರ್ support ತಗೊಳ್ತೀನಿ, ಚೇರ್ಗೆ ಮುಂದೆ ಫೇಸ್ ಮಾಡಿ ನಿಂತ್ಕೊಳ್ತಾ ಇದ್ದೀನಿ. ಈಗ ನನ್ನ ಎಡಗಾಲ್ನ ಹಿಂದಕ್ಕೆ ಚಾಚ್ತಾ ಇದ್ದೀನಿ. ನಾನು ಚಾಚಿದಾಗ ಹಿಂದಕ್ಕೆ ಎಡಗಾಲ್ ತಗೊಂಡಾಗ ನನ್ನ ಹಿಮ್ಮಡಿ ಕೆಳಗಡೆ ಬರಬೇಕು ಅಂದ್ರೆ ನನ್ನ ಮುಂದೆ ಇರೋ ಕಾಲು ಮಂಡಿ ಬೆಂಡ್ ಆಗುತ್ತೆ. ನೋಡಿ, ನಾನು ಹಿಮ್ಮಡಿ ಮೇಲ್ ತೆಗೆದ್ರೆ ನನ್ನ ಮಂಡಿ ಕೂಡ ಸ್ಟ್ರೇಟ್ ಆಗುತ್ತೆ. ಆ ಹಿಂಡಿ ಕೆಳಗಡೆ ಹೋಗ್ಬೇಕು ಅಂದ್ರೆ ಈ ಮಂಡಿ ಸ್ವಲ್ಪ ಬೆಂಡ್ ಆಗುತ್ತೆ. ಸೊ ಇದನ್ನೇ ನಾವು ಮಾಡೋ ಇವಾಗ ನೆಕ್ಸ್ಟ್ ಸ್ಟ್ರೆಚ್. ನಿಧಾನವಾಗಿ ನಿಮ್ಮ ಹಿಂಡಿನ ಮೇಲಕ್ಕೆ ತಗೊಂಡು ಹಾಗೆಯೇ ಮತ್ತೆ ಡ್ರಾಪ್ ಮಾಡಿ ಬನ್ನಿ. 1, ನೋಡಿ, ಗುಡ್. ಈ ಕಾಲ್ನ ತುಂಬಾ ಕಮ್ಮಿ ಡಿಸ್ಟೆನ್ಸ್ ಅಲ್ಲಿ ಇಟ್ಕೊಂಡ್ರೆ ಮೇಲೆ ಬಂದು ಕೆಳಗಡೆ ಹೋದಾಗ ಮಂಡಿ ಬೆಂಡ್ ಮಾಡಕ್ಕಾಗಲ್ಲ, ಯಾಕಂದ್ರೆ ಅದು ಕಂಪ್ಲೀಟ್ ಆಗಿ ಸ್ಟ್ರೈಟ್ ಆಗೇ ಇರುತ್ತೆ. ಸೊ ಆದಷ್ಟು ಸ್ವಲ್ಪ ಮ್ಯಾಕ್ಸಿಮಮ್ ನಿಮ್ಗೆ ಎಷ್ಟು ಡಿಸ್ಟೆನ್ಸ್ ನ ತಗೊಳಕ್ ಆಗುತ್ತೋ ಎರಡು ಕಾಲ್ ಮಧ್ಯದಲ್ಲಿ ಅಷ್ಟು ಡಿಸ್ಟೆನ್ಸ್ ನ ಮೇಂಟೈನ್ ಮಾಡಿ. ಅವಾಗ ಹಿಂಡಿ ಮೇಲಕ್ಕೆ ಹೋದಾಗ ಕಾಲ್ ಎರಡು ಲಾಕ್ ಆಗುತ್ತೆ, ಹಿಂಡಿ ಕೆಳಗಡೆ ಹೋದಾಗ ನಮ್ಮ ಈ ಮುಂದೆ ಇರೋ ಮಂಡಿ ಬೆಂಡ್ ಆಗುತ್ತೆ. ಹಿಂದೆ ಇರೋ ಕಾಲ್ ಸ್ಟ್ರೆಚ್ ಮಾಡ್ತಾ ಇದೀವಿ ನಾವು. ಹಿಂದೆ ಇರೋ ಕಾಲ್ ಸ್ಟ್ರೆಚ್ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಹಿಪ್ ಹಿಂದೆ ಹೋಗಿ ಓಪನ್ ಆಗ್ತಾ ಇದೆ, ಅಂದ್ರೆ ಎಕ್ಸ್ಟೆನ್ಷನ್ ಅಲ್ಲಿ ಇದೆ ಅಂತ. ಬನ್ನಿ ಜೊತೆಗೆ ಮಾಡೋಣ. 2, ಕಂಟಿನ್ಯೂ ಮಾಡಿ. ಗುಡ್. 3, ನಿಧಾನವಾಗಿ ಮಾಡಿ, ತುಂಬಾ ಫಾಸ್ಟ್ ಆಗಿ ಮಾಡೋ ಅವಶ್ಯಕತೆ ಇಲ್ಲ. 4, ಗುಡ್. 5, 6, 7, 8, 9. ಬನ್ನಿ, ಲಾಸ್ಟ್ ಕೌಂಟ್ ಫಿನಿಶ್ ಮಾಡಿ, ಡ್ರಾಪ್ ಮಾಡಿ, ಆಮೇಲೆ ನಿಧಾನವಾಗಿ ಸೆಂಟರ್ಗೆ ಬನ್ನಿ, ರಿಲ್ಯಾಕ್ಸ್ ಮಾಡಿ. ಮತ್ತೆ ನಾವು ನಮ್ಮ ಬಲಗಾಲ್ನ ರಿಪೀಟ್ ಮಾಡೋಣ. ಈಗ ಅದೇ ತರ ನಾನು ಬಲಗಾಲ್ನ ಸ್ವಲ್ಪ ಡಿಸ್ಟೆನ್ಸ್ ಇಟ್ಕೊಂಡು ಎರಡನ್ನು ದೂರ ದೂರ ಮಾಡ್ಕೊಳ್ತೀನಿ, ಸ್ವಲ್ಪ ಹತ್ರ ಇಟ್ಕೊಳ್ಳಲ್ಲ. ಈಗ ನಾನು ಹಿಮ್ಮಡಿನ ಮೇಲ್ ತೆಗಿತೀನಿ, ಆಗ ನನ್ನ ಎರಡು ಮಂಡಿ ಲಾಕ್ ಆಗುತ್ತೆ. ಯಾವಾಗ ಹೀಲ್ನ ಡ್ರಾಪ್ ಮಾಡ್ತೀನೋ ಆವಾಗ ಮುಂದೆ ಇರೋ ಮಂಡಿ ಬೆಂಡ್ ಆಗುತ್ತೆ, ಹಿಂದೆ ಇರೋ ಮಂಡಿ ಕಂಪ್ಲೀಟ್ ಲಾಕ್ ಮಾಡಿ ನನ್ನ ಹ್ಯಾಮ್ಸ್ಟ್ರಿಂಗ್ ಅಂದ್ರೆ ತೊಡೆಯ ಹಿಂಭಾಗನ ಕೂಡ ನಾನು ಸ್ಟ್ರೆಚ್ ಮಾಡ್ತಾ ಇದ್ದೀನಿ. ಸೊ ನನ್ನ ಹಿಪ್ ಜೊತೆಗೆ ಹ್ಯಾಮ್ಸ್ಟ್ರಿಂಗ್ ಕೂಡ ಸ್ಟ್ರೆಚ್ ಆಗ್ತಾ ಇದೆ. ಬನ್ನಿ ಜೊತೆಗೆ ಮಾಡೋಣ. ಬಾಡಿ ಸ್ಟ್ರೇಟ್ ಆಗಿ ಇಟ್ಕೊಳ್ಳಿ, ಲಾಕ್ ಮಾಡಿ ಮೇಲ್ ಬನ್ನಿ. 1, ವೆರಿ ಗುಡ್. ಡ್ರಾಪ್ ಮಾಡಿ, ನಿಧಾನವಾಗಿ ಮಾಡಿ. 2, ಗುಡ್. 3, 4, 5, very good, 6, 7, 8, 9. ಹಾಗೆ ಫಿನಿಶ್ ಮಾಡಿ ನಿಮ್ಮ ಲಾಸ್ಟ್ ಕೌಂಟ್. ಹಿಮ್ಮಡಿನ ಕೆಳಗಡೆ ಡ್ರಾಪ್ ಮಾಡಿ, ಹಾಗೆ ನಿಧಾನವಾಗಿ ಸೆಂಟರ್ಗೆ ಬನ್ನಿ. ಸೊ ಇಷ್ಟೊತ್ತಿಗೆ ನಿಮ್ಗೆ ಆಲ್ರೆಡಿ ಸ್ವಲ್ಪ ಬರ್ನಿಂಗ್, ನಿಮ್ಮ ತೊಡೆ ಮೇಲ್ ಕೂಡ ಸ್ವಲ್ಪ ಬರ್ನಿಂಗ್ ಶುರು ಆಗಿರುತ್ತೆ, ಹಾಗೆ ಸೊಂಟದ ಸುತ್ತ ಕೂಡ ಸ್ವಲ್ಪ ಬರ್ನಿಂಗ್ ಶುರು ಆಗಿರುತ್ತೆ. ಅಂದ್ರೆ ಅಲ್ಲಿ ಕೆಲಸ ಮಾಡೋದಕ್ಕೆ ನಿಮ್ಮ ಮಸಲ್ಸ್ ಆಲ್ರೆಡಿ ನಿಂತಿದೆ ಅಂತ ಅರ್ಥ. ವೆರಿ ಗುಡ್. ಆಗ್ತಾ ಇದ್ರೆ, ಆಗ್ತಿಲ್ಲ ಅಂದ್ರೆ ಯೋಚನೆ ಮಾಡ್ಬೇಡಿ, ಕೌಂಟ್ನ ಇನ್ಕ್ರೀಸ್ ಮಾಡಿ, ಖಂಡಿತ ಆಗುತ್ತೆ. ರಿಲ್ಯಾಕ್ಸ್ ಮಾಡಿ, ನೀರ್ ಕುಡೀರಿ, ನಿಮ್ಮ ನೆಕ್ಸ್ಟ್ ವರ್ಕೌಟ್ಗೆ ರೆಡಿ ಆಗಿ ಬನ್ನಿ. ನಮ್ಮ ನೆಕ್ಸ್ಟ್ ವರ್ಕೌಟ್. ಈಗ ನಾವು ಆಗ್ಲೇ ಕಾಲನ್ನ ಲಿಫ್ಟಿಂಗ್ ಮಾಡಿದ್ವಿ ಅಲ್ಲ, ಈಗ ಸೈಡ್ ಲಿಫ್ಟ್ ಮಾಡಿರೋದನ್ನ ಈಗ ಮುಂದೆ ಮತ್ತೆ ಹಿಂದೆ ಸ್ವಿಂಗ್ ಮಾಡ್ತೀವಿ. ಅಂದ್ರೆ ನಮ್ಮ ಉಯ್ಯಾಲೆ ಹೇಗೆ ಮುಂದೆ ಮತ್ತೆ ಹಿಂದೆ ಹೋಗುತ್ತೋ ಅದೇ ರೀತಿ ನಮ್ಮ ಕಾಲುಗಳನ್ನ ಕೂಡ ಸ್ವಿಂಗ್ ಮಾಡ್ತೀವಿ. ಇಲ್ಲಿ ಸ್ವಲ್ಪ ಮಂಡಿ ಬೆಂಡ್ ಆಗಿದ್ರು ಪರವಾಗಿಲ್ಲ, ಟ್ರೈ ಮಾಡಿ ಮಂಡಿ ಬೆಂಡ್ ಆಗ್ದಲೇ ಇರೋದಕ್ಕೆ ಸ್ವಲ್ಪ ಬಗ್ಗಿದ್ರು ಪರವಾಗಿಲ್ಲ, ಕಂಟಿನ್ಯೂ ಮಾಡಿ. ಈಗ ಚೇರ್ನ ಮುಂದೆ ಇಟ್ಕೊಳ್ಳೋದು ಬೇಡ, ಚೇರ್ನ ಸ್ವಲ್ಪ ಸೈಡಿಗೆ ಇಟ್ಕೊಳ್ಳೋಣ, because ನಮ್ಗೆ ಕಾಲ್ ಮುಂದೆ ಹಾಗೂ ಹಿಂದೆ ಸ್ಪೇಸ್ ಬೇಕು ಕಾಲ್ನ ಈಸಿಯಾಗಿ ಮೂವ್ ಮಾಡೋದಿಕ್ಕೆ. ಬನ್ನಿ, support ತಗೊಳ್ಳೋಣ ಚೇರ್ನ, ಕೈನ ಮತ್ತೆ ಸೊಂಟದ ಮೇಲೆ ಇಟ್ಕೊಳ್ಳೋಣ, ಕಾಲ್ನ ಈಸಿಯಾಗಿ ರೇಸಿಂಗ್ ಹಿಂದೆ ಮತ್ತೆ ಮುಂದೆ ಮೂವ್ ಮಾಡೋಣ. ಸೊ ಮೂವ್ಮೆಂಟ್ ನಮ್ಮ ಹಿಪ್ಪಲ್ಲಿ ಈಸಿಯಾಗಿ ಹೋಗ್ಬೇಕು, ತುಂಬಾ ಮೇಲಕ್ಕೆ ಹೋಗ್ಬೇಕು ಅಂತ ಏನಿಲ್ಲ. ನಿಮ್ಮ ಎಫರ್ಟ್ಸ್ ಎಲ್ವರೆಗೂ ಆಗುತ್ತೋ, ಇಲ್ವರೆಗೂ ಆದ್ರೆ ಇಲ್ವರೆಗೂನೇ ಸರಿ, because flexibility ಅಷ್ಟೇ ಇರೋದು. ಸೊ ಅಲ್ಲಿಂದಾನೇ ಶುರು ಮಾಡಿ. ಯಾರಿಗಿನ್ನೂ ಮುಂದಕ್ಕೆ ಹೋಗಕ್ಕಾಗುತ್ತೋ ಅವರು ನೀಟಾಗಿ ಸ್ವಿಂಗ್ ಮಾಡಿ. ಸುಮ್ಮನೆ ಹಿಂಗೆ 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 ಅಂತ ಸ್ವಿಂಗ್ ಮಾಡ್ಬೇಡಿ, ಸೊಂಟ ಇಟ್ಕೊಳ್ಳೋ ಸಾಧ್ಯತೆ ತುಂಬಾ ಇರುತ್ತೆ. ಯಾಕೆ ಪ್ರತಿ ಒಂದು ಮೂಮೆಂಟ್ ಅಲ್ಲೂ ಉಸಿರಾಟ ಹೇಗ್ ತಗೊಳ್ತೀವಿ, ಉಸಿರಾಟ ಹೇಗ್ ಬಿಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಉಸಿರಾಟ ಏರುಪೇರು ಆಗಿ ನಾವು ಮಾಡ್ತಾ ಇರೋ ಕೆಲವೊಂದು ಸ್ಟ್ರೆಚಸ್ ತುಂಬಾ ಫಾಸ್ಟ್ ಆಗಿದ್ದು ಎರಡೂ ಮ್ಯಾಚ್ ಆಗ್ತಿಲ್ಲ ಅಂದಾಗ ಮಸಲ್ ಕ್ರಾಂಪ್ಸ್ ಕ್ಯಾಚಸ್ ಅವಾಗ್ಲೇ ಆಗೋದು. ನಾವು ಇಲ್ಲಿ ಹಿಡ್ಕೊಂಡಿದೆ ಅಲ್ಲಿ ಹಿಡ್ಕೊಂಡಿದೆ ಅಂತ ಹೇಳಲ್ಲ, because ನಾವು ಉಸಿರಾಟ ಮತ್ತೆ ಆ ಒಂದು ಮಾಡ್ತಾ ಇರೋ ಎಕ್ಸಸೈಸ್ ಎರಡೂ ಮ್ಯಾಚ್ ಆಗ್ತಿರಲ್ಲ, ಹಾಗಾಗಿನೇ ಕ್ರಾಂಪ್ಸ್ ಬರೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ಮಾಡ್ತಾ ಇರೋ ಪ್ರತಿ ಒಂದು ಸ್ಟ್ರೆಚಸ್ ನ ಈಸಿಯಾಗಿ ಮೂಮೆಂಟ್ಸ್ ಮಾಡಿ. ಬೋನ್ಸ್ ಎಲ್ಲೆಲ್ಲಿ ನಮ್ಮ ಬೋನ್ಸ್ ಇದೆಯೋ ಅಲ್ಲೂ ಕೂಡ ಈಸಿಯಾಗಿ ಮೂವ್ ಆಗ್ಬೇಕು. ಮಸಲ್ಸ್ ಎಲ್ಲಿ ಇದಾಗ್ತಿದ್ಯೋ, ಫ್ಲೆಕ್ಸಿಬಿಲಿಟಿ ಎಲ್ಲಿಲ್ವೋ ಅಲ್ಲೂ ಕೂಡ ಈಸಿಯಾಗಿ ನಿಮ್ಮ ಮೂಮೆಂಟ್ಸ್ ಇರ್ಬೇಕು ಅಲ್ಲ. ಬನ್ನಿ ಜೊತೆಗೆ ಮಾಡೋಣ. ಮತ್ತೆ support ತಗೊಳ್ಳೋಣ ಚೇರ್ನ. ಈಗ ನಾನು ಬಲ್ಗಾಲಿಂದ ಶುರು ಮಾಡ್ತಾ ಇದ್ದೀನಿ. ಕೈನ ಸೊಂಟದ ಮೇಲೆ ಇಟ್ಕೊಂಡು ನಿಧಾನವಾಗಿ ಕಾಲ್ನ ಮುಂದಕ್ಕೆ ಚಾಚ್ತಾ ಹಾಗೆ ಹಿಂದೂ ಕೂಡ ಚಾಚ್ತಾ ಇದ್ದೀನಿ. ಬನ್ನಿ ಜೊತೆಗೆ ಮಾಡೋಣ. 1, 2, good, 3, 4, 5, 6, 7, very good, 8, 9. ನಿಮ್ಮ ಲಾಸ್ಟ್ ಕೌಂಟ್ ಫಿನಿಶ್ ಮಾಡಿ ಸೆಂಟರ್ ಬನ್ನಿ. ವೆರಿ ಗುಡ್. ಬನ್ನಿ, ಈಗ ಇನ್ನೊಂದ್ ಕಡೆಗೆ ತಿರ್ಗೋಣ, ನಮ್ಮ ಎಡಗಾಲ್ ಕಡೆಗೆ ಮಾಡೋಣ. ಸೊ ಮತ್ತೆ support ತಗೊಳ್ಳಿ, ಭದ್ರವಾಗಿರ್ಲಿ ನಿಮ್ಮ ಚೇರ್ support ಅಥವಾ ಯಾವ support ತಗೊಳ್ತಾ ಇದ್ದೀರಾ. ನಾವು ಮಾಡ್ತಾ ಇದ್ದಾಗ ಮೂವ್ಮೆಂಟ್ ಜಾಸ್ತಿ ಇರಬಾರ್ದು ಅಷ್ಟೇ. ಬನ್ನಿ, ಕೈನ ಸೊಂಟದ ಮೇಲೆ ತಗೊಂಡು ನಿಧಾನವಾಗಿ ಕಾಲ್ನ ಮುಂದಕ್ಕೆ ಚಾಚಿ ಹಿಂದಕ್ಕೆ ಚಾಚೋಣ. Good. 1, 2, 3, 4, good going, ಹೋಗ್ತಾ ಇರಿ. 5, 6, 7, 8, 9, very good. ನಿಮ್ಮ ಲಾಸ್ಟ್ ಕೌಂಟ್ ಫಿನಿಶ್ ಮಾಡಿ ಸೆಂಟರ್ ಬಂದು ರಿಲ್ಯಾಕ್ಸ್ ಮಾಡಿ. ಸೊ ನಾವ್ ಇಷ್ಟೊತ್ತು ಹತ್ತತ್ತು ಅಂತ ಒಂದ್ ಒಂದ್ ಸೆಟ್ ಮಾತ್ರ ಮಾಡಿದೀವಿ. ದಯವಿಟ್ಟು ಇದನ್ನ ಮೂರ್ ಮೂರ್ ಸೆಟ್ ಅಂತ ಡಿವೈಡ್ ಮಾಡ್ಕೊಳ್ಳಿ. ಸೊ ನೀವು ಮೊದಲನೇದು ಏನ್ ನೋಡಿದ್ರು ಅದನ್ನ ಫಸ್ಟ್ ಫಿನಿಶ್ ಮಾಡಿ, ಎರಡನೇದು ಫಿನಿಶ್ ಮಾಡಿ, ಮೂರನೇದು ಫಿನಿಶ್ ಮಾಡಿ, ನಾಲ್ಕನೇದು ಫಿನಿಶ್ ಮಾಡಿ, ಮತ್ತೆ ತಿರ್ಗಾ ಇದನ್ನ ಇನ್ನೊಂದ್ ರೌಂಡ್ ಇನ್ನೊಂದ್ ಸೆಟ್ ಅಂತ ಮತ್ತೆ 10 ಬಾರಿ ಮಾಡಿ. ಫಿನಿಶ್ ಆದ್ಮೇಲೆ ಸ್ವಲ್ಪ ಬ್ರೇಕ್ ತಗೊಂಡು ಮತ್ತೆ ಇದನ್ನ ಇನ್ನೊಂದ್ಸಲ ರಿಪೀಟ್ ಮಾಡಿ. ಸೊ ಪ್ರತಿಯೊಂದು ಅವಾಗ ಮೂರ್ ಮೂರ್ ಸೆಟ್ ಅಂತ ಮಾಡಿದೀರಾ, ಮೂರ್ ಮೂರ್ ಸೆಟ್ 4 ವರ್ಕೌಟ್ ಆದಾಗ ತುಂಬಾ ಒಳ್ಳೆ ಎಕ್ಸಸೈಸ್ ನಿಮ್ಮ ಬಾಡಿಗಾಗಿರುತ್ತೆ. ಇದನ್ನ ಸಂಜೆ ಮಾಡಿದ್ರೆ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ, ಫ್ಲೆಕ್ಸಿಬಿಲಿಟಿ ಎನಿವೇಸ್ ಯಾವ ಹೊತ್ತಲ್ಲಿ ಮಾಡಿದ್ರು ಇನ್ಕ್ರೀಸ್ ಆಗೇ ಆಗುತ್ತೆ. ಸೊ ದಿನನಿತ್ಯ ಪ್ರಾಕ್ಟೀಸ್ ಮಾಡಿ. ನಮ್ಮ ಹಿಪ್ನ ಸುತ್ತ ಇರೋ ಎಷ್ಟು ಸ್ಟಿಫ್ನೆಸ್ ಇದೆಯೋ ಅಷ್ಟು ರಿಲೀಸ್ ಆಗ್ತಾ ಇರುತ್ತೆ. ಮೊಬಿಲಿಟಿ, ಚಲನತೆ ಅಂದ್ರೆ ಈಗ ನಾವು ನಡೆಯೋದಕ್ಕಾಗ್ಲಿ ಕುತ್ಕೊಬೇಕಾದ್ರಾಗ್ಲಿ ಪ್ರತಿಯೊಂದಕ್ಕೂ ನಮ್ಮ ಸೊಂಟ ತುಂಬಾನೇ ಇಂಪಾರ್ಟೆಂಟ್. ಅಂದ್ರೆ ಸೊಂಟದ ಕೆಳಗೆ ಹಿಪ್ ಏನಂತ ಹೇಳ್ತೀವೋ ತುಂಬಾನೇ ಇಂಪಾರ್ಟೆಂಟ್. ಅಲ್ಲಿ ಮೊಬಿಲಿಟಿ ಇರೋದು, ಫ್ಲೆಕ್ಸಿಬಿಲಿಟಿ ಇರೋದು. ಇಲ್ಲ ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ ಹೋಗ್ತಾ ಹೋಗ್ತಾ. ಆಸ್ we age, ನಮ್ಮ ಏಜ್ ಆಗ್ತಾ ಆಗ್ತಾ ಇನ್ನೂ ಕಷ್ಟ ಆಗ್ತಾ ಇರುತ್ತೆ. ಸೊ ಮೊಬಿಲಿಟಿ ತುಂಬಾನೇ ಇಂಪಾರ್ಟೆಂಟ್ ಇನ್ಕ್ರೀಸ್ ಮಾಡೋದಕ್ಕೆ. ಸಿಂಪಲ್ ಆಗಿರೋ ಆಸನಗಳನ್ನ ನೋಡ್ತಾ ಇದ್ದೀರಾ, ಸಿಂಪಲ್ ಆಗಿರೋ ಸ್ಟ್ರೆಚಸ್ ನ ಕೂಡ ನೀವು ನೋಡಿದೀರಾ. ದಿನ 15ರಿಂದ 20 ನಿಮಿಷ ನಿಮ್ಮ ಟೈಮ್ ನ ಇನ್ವೆಸ್ಟ್ ಮಾಡಿ ನಿಮ್ಮ ಬಾಡಿಯಲ್ಲಿ ಚೇಂಜಸ್ ನ ನೀವೇ ನೋಡ್ತೀರಾ. ಬಾಡಿಯಲ್ಲಿ ಚೇಂಜಸ್ ಆಗ್ತಾ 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 ನಿಮ್ಗೆ ಇಂಟ್ರೆಸ್ಟ್ ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಇನಿಷಿಯಲಿ ಆ ಇಂಟ್ರೆಸ್ಟ್ ಬರಬೇಕು ಅಂದ್ರೆ ದಯವಿಟ್ಟು ಟೈಮ್ ನ ಇನ್ವೆಸ್ಟ್ ಮಾಡಿ, ಫ್ಲೆಕ್ಸಿಬಿಲಿಟಿನ ಮೊಬಿಲಿಟಿನ ಇಂಪ್ರೂವ್ ಮಾಡ್ಕೊಳ್ಳಿ. ಇದೇ ತರ ಮತ್ತಷ್ಟು ಸಿಂಪಲ್ ಆಗಿ ಸರಳವಾಗಿ ಇರೋ ಎಕ್ಸಸೈಸ್ ಜೊತೆಗೆ ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ. ದಯವಿಟ್ಟು ವಿಡಿಯೋಸ್ನ ಲೈಕ್ ಮಾಡಿ, ಈ ವಿಡಿಯೋಸ್ ಎಲ್ರಿಗೂ ಶೇರ್ ಮಾಡಿ, ಎಲ್ಲರೂ ಅದನ್ನ ಫಾಲೋ ಮಾಡಿ, ಎಲ್ರಿಗೂ ಹೆಲ್ಪ್ ಆಗಲಿ. ನನ್ನ ಚಾನೆಲ್ನ ಇನ್ನೂ ನೀವು ನೋಡಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಿಮ್ಮ ಮುಂದೆ ಇದೇ ತರ ಸರಳವಾಗಿರೋ ಎಕ್ಸಸೈಸಸ್, ಸ್ಟ್ರೆಚಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಹಲೋ.